ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮುಂದಿನ ಹದಿನೈದು ದಿನಗಳಲ್ಲಿ ರೈತರ ಖಾತೆಗೆ ಬೆಳೆ ವಿಮೆ ಜಮೆ..... ಶಾಸಕ ಶಿವರಾಮ್ ಹೆಬ್ಬಾರ್. ಫೆಬ್ರವರಿ ನಾಲ್ಕರಿಂದ ಗಿಳಿಗುಂಡಿ, ಐದರಿಂದ ಮಂಜುಗುಣಿಯಲ್ಲಿ ಉದ್ಯಾಪನಾ ಉತ್ಸವ ಪರ್ವ..... ವಿದ್ವಾನ್ ಶ್ರೀನಿವಾಸ್ ಭಟ್ ಮಂಜುಗುಣಿ. ಹೃದಯಾಘಾತದಿಂದ ಕೊನೆ ಉಸಿರೆಳೆದ ಅತ್ಯುತ್ತಮ ಚಾಲಕ ಎಸ್ ಎನ್ ಶೇಟ್. ತರಳಿ ಮಠದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಈಶ್ವರ ಹಾಗೂ ನಂದಿ ಮೂರ್ತಿಗೆ ಅದ್ಧೂರಿ ಮೆರವಣಿಗೆ. ಅಪರಿಚಿತ ವಾಹನಕ್ಕೆ ಸಿಲುಕಿ ಮೃತಪಟ್ಟ ಕಾಡು ಬೆಕ್ಕು. ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಉತ್ತಮ ಜಿಲ್ಲಾ ಸಂಘ ಪ್ರಶಸ್ತಿಯ ಗರಿ. ನಮ್ಮವರು ನಮ್ಮ ಹೆಮ್ಮೆ ಬಿರುದಿಗೆ ಭಾಜನರಾದ ಜೇನು ತಜ್ಞ ಮಧುಕೇಶ್ವರ್ ಹೆಗಡೆ. ಚಿಗುರು ಚಿನ್ನರ ಮೇಳದ ಚೋಟಾ ಸೈಂಟಿಸ್ಟ್ನಲ್ಲಿ ಗಮನ ಸೆಳೆದ ರಿವರ್ ವಾಟರ್ ಕ್ಲೀನಿಂಗ್ ಬೋಟ್ ಮಾದರಿ. ಮಳೆ ಮಾಪನದಿಂದ ಆಗಿರುವ ದೋಷದಿಂದ ಈ ಬೆಳೆ ವಿಮೆ ವಿಳಂಬವಾಗಿದೆ. ಆದರೆ ಮುಂದಿನ ಹದಿನೈದು ದಿನಗಳ ಒಳಗಾಗಿ ರೈತರ ಖಾತೆಗೆ ಬೆಳೆ ವಿಮೆ ಜಮಾವಾಗಲಿದೆ ಎಂದು ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಶಿರ್ಸಿಯಲ್ಲಿ ತಿಳಿಸಿದ್ದಾರೆ. ವಿಮಾ ಕಂಪನಿಯವರು ತಾವು ಹಣ ನೀಡದೇ ಇರುವುದಕ್ಕೆ ಕಾರಣ ಹುಡುಕುತ್ತಿರುತ್ತಾರೆ. ನಾನು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳೊಂದಿಗೆ ಹಾಗೂ ಸಚಿವರೊಂದಿಗೆ ಎರಡು ಹಂತದಲ್ಲಿ ಸಭೆ ನಡೆಸಿ ಬೆಳೆ ವಿಮೆ ವಿತರಣೆಗೆ ಉಂಟಾಗಿರುವ ತಾಂತ್ರಿಕ ಸಮಸ್ಯೆ ನಿವಾರಣೆಗೆ ವೇಗ ನೀಡಲಾಗಿದೆ ಎಂದರು.
ಬರುವ ಹದಿನೈದು ಇಪ್ಪತ್ತು ದಿವಸದೊಳಗೆ ಜಿಲ್ಲೆಗೆ ಬರಬೇಕಾದಂಥ ಅಡಿಕೆ ಬೆಳೆ ವಿಮೆ ನಿಶ್ಚಿತವಾಗಿಯೂ ಬರುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ಮಂತ್ರಿಗಳು ಕೊಟ್ಟಿದ್ದಾರೆ. ಐವತ್ಮೂರು ಪಂಚಾಯತ್ಗಳಲ್ಲಿ ಬೆಳೆ ವಿಮೆ ಇಂತ ಹೀಗೆ ಕೊಡಬೇಕು, ಇಂತಿಷ್ಟು ಕೊಡಬೇಕು ಅಂತಕ್ಕಂಥದ್ದು ನಿಗದಿ ಆಗಿದೆ. ಬೇರೆ ಎಲ್ಲೆಲ್ಲಿ ಆಗಲಿಲ್ಲ, ಅದಕ್ಕೆ ಯಾವ್ಯಾವ ಕಾರಣದಿಂದ ಆಗಲಿಲ್ಲ ಅನ್ನೋದ್ರ ಬಗ್ಗೆ ಸಕಾರಾತ್ಮಕವಂತ ಕಾರಣಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಯಾವ್ಯಾವ ಹಂತದಲ್ಲಿ ಏನೇ ಕೆಲಸ ನಡಿಬೇಕು ಅದು ಮೊನ್ನೆ ಮಂತ್ರಿಗಳ ಇಂಟರ್ವೆನ್ಷನ್ ಆದಮೇಲೆ ಬಹಳ ವೇಗದಲ್ಲಿ ಆ ಕೆಲಸ ಆರಂಭ ಆಗಿದೆ.
ಮಂತ್ರಿಗಳು ಕೂಡ ಹದಿನೈದು ದಿವಸ ಗಡುವನ್ನು ಕೊಟ್ಟು ಹೆಚ್ಚು ಕಡಿಮೆ ಅತಿ ಶೀಘ್ರದಲ್ಲೇ ಬೆಳೆ ವಿಮೆ ಉತ್ತರ ಕನ್ನಡ ಬಿಡುಗಡೆ ಆಗಬೇಕು ಅಂತಕ್ಕಂಥ ಸೂಕ್ತ ಆದೇಶವನ್ನು. ಹಾಗಾಗಿ ನನಗೆ ವಿಶ್ವಾಸ ಇದೆ. ತಾಂತ್ರಿಕ ಕಾರಣಕ್ಕಾಗಿ ಇದು ರಾಜ್ಯ ಸರ್ಕಾರ ಇರಬಹುದು, ಕೇಂದ್ರ ಸರ್ಕಾರ. ಬೆಳೆ ವಿಮೆ ಕೊಡಬೇಕಾಗಿದ್ದು ಕೇಂದ್ರ ಸರ್ಕಾರ, ಬೆಳೆ ವಿಮೆ ಮಾನಿಟರ್ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರ, ಬೆಳೆ ವಿಮೆ ಸಕಾಲಕ್ಕೆ ಕೊಡಬೇಕಾಗಿದ್ದು ಎಲ್ಲ ಸರ್ಕಾರಗಳಿಗೆ, ಯಾವೆಲ್ಲ ಸರ್ಕಾರಗಳು ಬೇಕಾದ ಅದಕ್ಕೆ ಆಗಬೇಕಾದಂಥ ಕೆಲಸಗಳ ಬಗ್ಗೆ ತ್ವರಿತವಾಗಿ ಕ್ರಮವನ್ನು ತೆಗೆದುಕೊಳ್ಳಿ. ಈಗಾಗಲೇ ಎರಡು ಸಭೆಗಳು ಇಷ್ಟೊತ್ತಿಗಾಗಲೇ ಆರಂಭ ಆಗಿದೆ.
ತಾಲೂಕಿನ ಮಂಜುಗುಣಿಯ ವೆಂಕಟರಮಣ ದೇವಸ್ಥಾನದಲ್ಲಿ ಮೂಲ ನೆಲೆಯಾದ ಗಿಳಲುಗುಂಡಿಯಲ್ಲಿ ಫೆಬ್ರವರಿ ನಾಲ್ಕರಂದು ಗಿಳಗುಂಡಿ ಉತ್ಸವ, ಅಶ್ವ ರಥೋತ್ಸವ ಹಾಗೂ ಐದರಿಂದ ಏಳರ ತನಕ ಮಂಜುಗುಣಿಯಲ್ಲಿ ಉದ್ಯಾಪನ ಉತ್ಸವ ಪರ್ವ ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ವಿದ್ವಾನ್ ಶ್ರೀನಿವಾಸ್ ಭಟ್ ಮಂಜುಗುಣಿ ಹೇಳಿದರು. ಅವರು ಮಂಜುಗುಣಿ ದೇವಸ್ಥಾನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಫೆಬ್ರವರಿ ನಾಲ್ಕರಂದು ಗಿಳಲುಗುಂಡಿ ಉತ್ಸವ ಮತ್ತು ಅಶ್ವ ರಥೋತ್ಸವ ನಡೆಯಲಿದ್ದು, ನಿತ್ಯ ಪೂಜೆ ನಂತರ ಶ್ರೀ ದೇವರ ಪ್ರಧಾನ ಉತ್ಸವ ಮೂರ್ತಿಯು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಗಿಳಲುಗುಂಡಿಗೆ ಮೌನ ಯಾತ್ರೆ ಮೂಲಕ ಸವಾರಿ ಹೊರಡಿಸಲಾಗುತ್ತದೆ. ಬಳಿಕ ಹತ್ತು ಮೂವತ್ತರಿಂದ ಶ್ರೀ ದೇವರ ಮೂಲ ಸ್ಥಾನದಲ್ಲಿ ಪೂಜೆ, ಗೋಪೂಜೆ, ಚಕ್ರಮೂರ್ತಿಗೆ ಶತರಾದ ಕ್ಷೀರಾಭಿಷೇಕ, ತಿರುಮಲ ಯೋಗಿಗಳ ಪಾದಂಕಿತ ಪೂಜೆ ಸೇರಿದಂತೆ ವಿವಿಧ ಪೂಜೆ ನಡೆಯಲಿದೆ ಎಂದರು.
ದೇವಸ್ಥಾನದ ಪ್ರಾಕಾರಗಳ ಜೀರ್ಣೋದ್ಧಾರ ಆಯಿತು. ಅಂದಾಜು ಒಂದು ಎಂಟು ಕೋಟಿ ರೂಪಾಯಿಯಲ್ಲಿ ಎಲ್ಲ ಆಗಿ, ಆ ಸಂದರ್ಭದಲ್ಲೇ ಮೂಲ ಶಿಲಾ ದೇವಸ್ಥಾನಕ್ಕೆ ತಾಮ್ರದ ತಗಡಿನ ಹೊದಿಕೆ ಆಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರವೇಶೋತ್ಸವ ಮಾಡೋದು ಹೇಗೆ ಅನ್ನುವ ವಿಷಯ ಬಂದಾಗ, ಇಲ್ಲಿಂದ ಒಂದು ಅಂದಾಜು ಎಂಟು ಕಿಲೋಮೀಟರ್ ದೂರದಲ್ಲಿ ಗಿಳಲ್ಗುಂಡಿ ಅಂತ, ಅಲ್ಲಿ ತಿರುಪತಿಯಿಂದ ತಪಸ್ಸಿಗೆ ಬಂದ ತಿರುಮಲ ಯೋಗಿಗಳು ಅನ್ನೋರಿಗೆ ಇಲ್ಲಿ ಇವತ್ತು ನಾವು ಮಂಜುಗುಣಿಯಲ್ಲಿ ವೆಂಕಟರಮಣ ದೇವರ ದರ್ಶನ ಆಯಿತು. ಅದು ವಿಗ್ರಹ ರೂಪದಲ್ಲಿ ಅವರಿಗೆ ಲಭ್ಯ ಆಯಿತು. ಕರಂ ಹೇಳಿ ಎಡ ತೊಡೆಯ ಮೇಲೆ ಎಡಗೈಯನ್ನು ಊರಿ ನಿಂತ ದೇವರು ಅಂತ ಒಂದು ಸ್ತುತಿ ಪ್ರಾರ್ಥನೆ. ಇಲ್ಲಿ ನಮ್ಮಲ್ಲಿ ಎಲ್ಲ ಉತ್ಸವಗಳಿಗೆ ಹೋಗುವ ಮೂರ್ತಿಗಳು ವಾಮೋರಂಕಕರಂ, ಎಡತೊಡೆಯ ಮೇಲೆ ಕೈ ಇಟ್ಟ ಉತ್ಸವ ಮೂರ್ತಿನೇ. ಹಾಗಾಗಿ ತಿರುಪತಿಯಿಂದ ವೆಂಕಟರಮಣ ಬರ್ತಾನೆ, ತಿರುಪತಿ ವೆಂಕಟರಮಣ ಮಂಜುಗುಣಿಯಲ್ಲಿ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಅಂದ್ರೆ ಆ ಮೂರ್ತಿಗಳು. ಇಲ್ಲೋದ್ರ ಮೂಲ.
ಬಹುಶಃ ವಿಧಿಯಾಟ ಎಂದರೆ ಇದೇ ಇರಬೇಕು. ನಿನ್ನೆ ರಾತ್ರಿಯಷ್ಟೇ ಉತ್ತಮ ಮೈಲೇಜ್, ಉತ್ತಮ ಕಲೆಕ್ಷನ್, ಪ್ರಯಾಣಿಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಕ್ಕೆ ಮೇಲಾಧಿಕಾರಿಗಳಿಂದ ಸನ್ಮಾನಕ್ಕೊಳಗಾಗಿದ್ದ ಬಸ್ ಚಾಲಕ ಶಿರಸಿಯ ಎಸ್ಎನ್ ಶೇಖ್ ತಮ್ಮ ಸ್ವಗೃಹದಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಮೃತ ಚಾಲಕರು ಶಿರಸಿ, ಹುಬ್ಬಳ್ಳಿ, ಬನವಾಸಿ, ಜಡೆ ಈ ಮಾರ್ಗದಲ್ಲಿ ಕಾಯಂ ಆಗಿ ಕರ್ತವ್ಯ ನಿರ್ವಹಿಸುವ ಚಾಲಕರಾಗಿದ್ದು, ತಮ್ಮ ಸೌಮ್ಯ ಸ್ವಭಾವ ಮತ್ತು ಸದಾ ಹಸನ್ಮುಖಿ ಸೇವೆಯೊಂದಿಗೆ ಈ ಭಾಗದ ಪ್ರಯಾಣಿಕರ ಮನೆ ಮಾತಾಗಿದ್ದರು. ಅವರ ನಿಧನದಿಂದ ಆ ಭಾಗದ ಪ್ರಯಾಣಿಕರು ಸೇರಿದಂತೆ ಅಧಿಕಾರಿಗಳಲ್ಲಿ, ಚಾಲಕ ನಿರ್ವಾಹಕರಲ್ಲಿ, ಸಿಬ್ಬಂದಿಗಳಲ್ಲಿ ದುಃಖದ ಛಾಯೆ ಆವರಿಸಿದಂತಾಗಿದೆ.
ತಾಲೂಕಿನ ಶ್ರೀ ಸಂಸ್ಥಾನ ಮಠ ತರಳಿಯಲ್ಲಿ ಪ್ರತಿಷ್ಠಾಪಿಸಲಿರುವ ಈಶ್ವರ ಮೂರ್ತಿ ಹಾಗೂ ನಂದಿ ಮೂರ್ತಿಯನ್ನು ಜಾಂಜ್ ಮತ್ತು ಮಂಗಲ ವಾದ್ಯದೊಂದಿಗೆ ಮೆರವಣಿಗೆಯ ಮೂಲಕ ಮಠಕ್ಕೆ ಕೊಂಡೊಯ್ಯಲಾಯಿತು. ಅಪರೂಪದ ಜಾತಿಯ ಕಾಡುಬೆಕ್ಕು ಶಿರಸಿ ತಾಲೂಕಿನ ಚಿಪ್ಕಿ ರಸ್ತೆಯ ಕಾಡಿನ ಪಕ್ಕ ಸತ್ತಿರುವುದು ಕಂಡುಬಂದಿದೆ. ಬಹುಶಃ ಯಾವುದೋ ವಾಹನಕ್ಕೆ ಡಿಕ್ಕಿಗೊಳಗಾಗಿ ಸತ್ತಿರಬಹುದೆಂದು ಅಂದಾಜಿಸಲಾಗಿದೆ. ಸುದ್ದಿ ತಿಳಿದ ಅರಣ್ಯ ಇಲಾಖೆಯವರು ಕಾಡು ಬೆಕ್ಕಿನ ಅಂತ್ಯ ಸಂಸ್ಕಾರ ಮಾಡುವುದರ ಮೂಲಕ ಮುಂದಿನ ಕ್ರಮ ಕೈಗೊಂಡರು. ತುಮಕೂರಿನಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಕರ್ತರ ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಉತ್ತಮ ಜಿಲ್ಲಾ ಸಂಘ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಜಿಲ್ಲಾಧಿಕಾರಿ ಶುಭಂ ಕಲ್ಯಾಣಿ, ಶಾಸಕ ಸುರೇಶ್ ಬಾಬು, ಕೆಯುಡಬ್ಲ್ಯೂಜೆ ಅಧ್ಯಕ್ಷ ಶಿವಾನಂದ ತಗಡೂರು, ಪ್ರಧಾನ ಕಾರ್ಯದರ್ಶಿ ಜೆಸಿ ಲೋಕೇಶ್ ಮುಂತಾದವರಿದ್ದರು. ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ, ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ ಪ್ರಶಸ್ತಿ ಸ್ವೀಕರಿಸಿದರು. ರಾಜ್ಯ ಸಮಿತಿ ಸದಸ್ಯ ಬಸವರಾಜ್ ಪಾಟೀಲ್, ಯುಕೆಡಬ್ಲ್ಯೂಜೆ ಕಾರ್ಯದರ್ಶಿ ನರಸಿಂಹ ಸಾತೋಡಿ, ಕಾರ್ಯಕಾರಿಣಿ ಸದಸ್ಯೆ ಪ್ರಭಾ ಜಯರಾಜ್, ಪತ್ರಿಕಾ ಮಂಡಳಿ ಕಾರ್ಯದರ್ಶಿ ಪ್ರದೀಪ್ ಶೆಟ್ಟಿ, ಸದಸ್ಯರಾದ ಜಯರಾಜ್ ಹಾಗೂ ಮುಂಡಗೋಡ್ ತಾಲೂಕು ಅಧ್ಯಕ್ಷ ಶಾಂತೇಶ್ ಕುಮಾರ್ ಬೆನಕನಕೊಪ್ಪ ಇತರರು ಇದ್ದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಡೆಸಿದ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಇಲ್ಲಿನ ಪ್ರಸಿದ್ಧ ಜೇನು ತಜ್ಞ ಮಧುಕೇಶ್ವರ ಹೆಗಡೆ ಕಲ್ಲಳ್ಳಿ ಇವರನ್ನು ನಮ್ಮವರು ನಮ್ಮ ಹೆಮ್ಮೆ ಎಂದು ಬಿರುದು ನೀಡಿ ಗೌರವಿಸಲಾಯಿತು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ವಿಶ್ವಮಿತ್ರ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಗೌರವಿಸಲಾಯಿತು. ಈ ವೇಳೆ ಶ್ರೀ ರಾಮಚಂದ್ರಪುರ ಮಠಾಧೀಶ ಶ್ರೀ ಮಜ್ಜಗದ್ಗುರು ಶಂಕರಾಚಾರ್ಯ, ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳು, ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರ್ನಳ್ಳಿ ಇತರರು ಇದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯೂತ್ ಫಾರ್ ಸೇವಾ ಟ್ರಸ್ಟ್ ಸಿರ್ಸಿ ಇವರು ಶಿರಸಿಯ ಎಂಇಎಸ್ ಕಾಮರ್ಸ್ ಕಾಲೇಜಿನಲ್ಲಿ ಆಯೋಜಿಸಿದ ಚಿಗುರು ಚಿಣ್ಣರ ಮೇಳ ಛೋಟಾ ಸೈಂಟಿಸ್ಟ್ ವಿಜ್ಞಾನ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ನಲವತ್ತು ಸರ್ಕಾರಿ ಶಾಲೆಗಳಿಂದ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು ಇಪ್ಪತ್ತು ವಿವಿಧ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಮುನ್ನೂರು ಸ್ವಯಂ ಸೇವಕರು ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ಅಚ್ಚುಕಟ್ಟಾಗಿ ವಹಿಸಿದರು. ಕಾರ್ಯಕ್ರಮದಲ್ಲಿ D D P I Basavaraj P, youth for Seva ಟ್ರಸ್ಟ್ನ ರಾಷ್ಟ್ರೀಯ ಸಂಯೋಜಕರಾದ ಕೇಶವ್ ಮೂರ್ತಿ, ರಾಜ್ಯ ಸಂಯೋಜಕರಾದ ಉಮಾಪತಿ, ಬಿಇಒ ನಾಗರಾಜ್ ನಾಯ್ಕ್ ಇತರರು ಭಾಗವಹಿಸಿದರು. ವಿಜ್ಞಾನ ಪ್ರದರ್ಶನದಲ್ಲಿ ಶಿರಸಿಯ ಶಾಸಕರ ಮಾದರಿ ಶಾಲೆಯ ವಿದ್ಯಾರ್ಥಿನಿ ಕಮಲಾಶ್ವಿನಿ ವಿನೂತನ ಮಾದರಿಯ ರಿವರ್ ವಾಟರ್ ಕ್ಲೀನಿಂಗ್ ಬೋಟ್ ಎಂಬ ಮಾದರಿಯನ್ನು ವಿಶ್ಲೇಷಣೆಯ ಮೂಲಕ ಪ್ರಸ್ತುತಪಡಿಸಿ ಎಲ್ಲರ ಗಮನ ಸೆಳೆದಳು.
Welcome. I am Lord David Today I am presenting about a river water cleanup model. This project aims to design and build a boat and to clean waste pollution mechanism to remove debris and pollutants from the surface of water bodies. The increasing pollutants of our rivers, lakes and oceans poses a significant threat to aquatic ecosystems and humans. This project seeks to provide technological solutions to address this pressing environmental issue. Here, I have, a, I have prepared a model to clean and protect the river from pollution. My model is totally based on river water. My boat is fixed to the solar panel. Here, sun is the source of energy. The rays of the sun fall on the panel board, which is created into electric energy. And this electric energy, which is stored in a battery, the stored energy is used to run the boat and machine. Here, I am not using diesel or petrol to run the boat and machine. As the boat runs, it collects waste, waste floating materials like plastic materials, wood materials and other waste materials which is floating on the river. As the boat moves, the waste material which overcomes in front of the mesh and it collects and it collects stored in a and it collects the waste through the mesh. When the boat is full with the waste, the boat is brought near the bank of the river where, where the waste materials are dumped and is being loaded in the truck. This is the way how I clean the river and promote environmental conservation. To make this boat, I have used foam sheet board, four motor blades, batteries, solar panel, conveyor belt, mesh net, mesh roller, two pipes. This is the advantages of the boat. Keeps river clean, protects marine animals, improves livelihoods, eco-friendly, saves time, promotes tourism, disadvantages. And this is the parts of boat.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.